ಮಾತಾಡೋದು ಮಾತಾಡೋದು ನೋಡಿ ಅವ್ರಿಗೆ ಅವ್ರು ಭಾಳ ಗಟ್ಟಿಯಾಗಿದ್ದಾರೆ. ಅವರು ನಾ ಹೇಳಿದೆ, ನೀವು ವೃತ್ತಿಗಡ ಅವಶ್ಯಕತೆ ಇಲ್ರಿ. ಮನುಷ್ಯನಿಗೆ ಸಹಜವಾಗಿ ಪ್ರಾಮಾಣಿಕವಾಗಿ ಕೆಲಸ ಮಾಡುವಂಥವ್ರು, ಭ್ರಷ್ಟಾಚಾರ ರಹಿತವಾಗಿ ಕೆಲಸ ಮಾಡುವಂಥವ್ರು, ಸತ್ಯದ ಪರವಾಗಿ ಮಾತನಾಡುವಂಥವ್ರು, ನಿಷ್ಠವಾಗಿ ಮಾತಾಡುವಂಥವ್ರಿಗೆ ಏನಪ್ಪ ಅಸತ್ಯವಂತರಿಗೆ ಕಾಲಿದೆಯಲ್ಲ, ಸತ್ಯವಂತರ ಕಾಲು ಅಂತ ಮನಸ್ಸನ್ನು ಹೋಗೋದು ಸಹಜ. ಆದರೆ ಗೌಡ್ರು ಇದು ಮೊದಲನೇ ಬಾರಿ ಅಲ್ಲೇ, ಅಂತ ಎರಡು ಮೂರು ಸಾರಿ ಇತ್ತು ಆಗಿದೆ. ಹಿಂದೆ ನಮ್ಮ ಮೀಸಲಾತಿ ಹೋರಾಟ ಮಾಡುವಂಥ ಸಂದರ್ಭದಲ್ಲೇ ಉಚ್ಚಾಟನೆ ಮಾಡಲಿಕ್ಕೆ ಪ್ರಯತ್ನ ಪಟ್ಟರು. ನಮ್ಮ ಹೋರಾಟದ ಶಕ್ತಿಯ ಕಾರಣಕ್ಕೆ ಮತ್ತು ಬಸವನಗುಡಿ ಉತ್ತರ ಕರ್ನಾಟಕ ಮತ್ತು ಪಂಚಮಸಾಲಿ ಲಿಂಗಾಯತರು ಮತ್ತು ಮೇಲಾಗಿ ಹಿಂದೂ ಪರ ಸಂಘಟನೆಗಳು ಅವರ ಬೆಂಬಲವಾದ ಕಾರಣಕ್ಕೆ ಹೈಕಮಾಂಡ್ ಯಾವುದೇ ತೀರ್ಮಾನ ತೆಗೆದುಕೊಳ್ಳಿಲ್ಲ. ಆದರೆ ಇವತ್ತು ಏನು ಆದರೆ ನೇರವಾಗಿ ಇದೆ ಅಲ್ಲ ನೋಡ್ರಿ, ಈಗ ಹಿಂದೆ ನಮ್ಮ ಮೀಸಲಾತಿ ಹೋರಾಟಕ್ಕೆ ಮೀಸಲಾತಿ ಹೋರಾಟವನ್ನು ಕಡೆಗಣಿಸೋ ಪ್ರಯತ್ನ ಯಾರು ಮಾಡಿದ್ರು, ವಿಳಂಬ ಯಾರು ಮಾಡಿದ್ರು, ಅದೇ ವ್ಯಕ್ತಿಗಳು ಇವತ್ತು ಉಚ್ಚಾಟನೆಗೆ ಅವರ ನೇರ ಕೈವಾಡ.
ಇದ್ರ ಹಿಂದೆ ಯಾರಾದಾರಂತ ಸ್ವಾಮೀಜಿ? ಇದ್ರ ಉಚ್ಚಾಟನೆ ಹಿಂದೆ ರಾಜ್ಯ ನಾಯಕರು ಯಾರಾದಾರ ಅಂತ ಹೇಳಿ ನೇರವಾಗಿ ಹೇಳ್ರಲ್ಲ.
ಅದು ಬಿಟ್ಟರೆ ಮೇಲ್ನೋಟಕ್ಕೆ ಮಾಧ್ಯಮದಲ್ಲಿ ಗೊತ್ತಿರೋ ಸಂಗತಿ ಯಾರಂತ ಹೇಳೋದು ಗೊತ್ತಿರೋ ಕಳೆದ ಎರಡು ಮೂರು ತಿಂಗಳಂತರೂ ನೇರ ನೇರ ಘರ್ಷಣೆ ನಡೆದಿತ್ತು. ಅದನ್ನ ಪಕ್ಷದ ವರಿಷ್ಠ ಅವರಿಬ್ಬರು ಕೂಡಿಸಿ ಸರಿಪಡಿಸೋ ಪ್ರಯತ್ನ ಮಾಡಬೇಕಾಗಿತ್ತು, ಹೊಂದಾಣಿಕೆ ಮಾಡಿ ಏನಾದ್ರು ಮಾಡಬೇಕಾಗಿತ್ತು. ಉಚ್ಚಾಟನೆ ಮಾಡುವಂಥ ಕೀಳು ಮಟ್ಟಕ್ಕೆ ಕೇಂದ್ರ ಬಿಜೆಪಿ ಶಿಸ್ತು ಪಾಲನಾ ಸಮಿತಿಯವರು ಕುತಂತ್ರಕ್ಕೆ ಒಳಪಟ್ಟು ಮಾಡಿದ್ರೆ ಅಂತ ಅನ್ಸುತ್ತೆ. ಇದು ಬಹುತೇಕ ಮೋದಿಯವರಿಗೂ ಮತ್ತು ಅಮಿತ್ ಶಾ ಗಮನಕ್ಕೆ ಬಂದಿಲ್ಲ. ಬಂದಿದ್ರೆ ಅವರೇನು ಬಹುತೇಕ ತಡೆ ಹಿಡಿಸಿದ್ರೆ ಕಾಣಿಸುತ್ತೆ. ಅವ್ರು ಯಾವುದಕ್ಕೂ ಗಮನಕ್ಕೆ ಬಾರದ ರೀತಿಯಲ್ಲಿ ಇವತ್ತು ಶಿಸ್ತು ಪಾಲನಾ ಸಮಿತಿಯವರು ಈ ರೀತಿಯಾಗಿರ್ತಕ್ಕಂಥ ಕೆಲಸ ಮಾಡಿದ್ದಾರೆ. ಅದಕ್ಕೋಸ್ಕರವಾಗಿ ಇದರಿಂದ ಪಕ್ಷಕ್ಕೆ ಬಹಳ ದೊಡ್ಡ ಹಿನ್ನಡೆ ಆಗುತ್ತೆ. ಆ ಪಕ್ಷಕ್ಕೆ ಯಾಕಂದ್ರೆ ಬಿಜೆಪಿಗೆ ವೋಟ್ ಬ್ಯಾಂಕ್ ಲಿಂಗಾಯತ, ಅದರ ಪಂಚಮಸಾಲಿ ಸಮಾಜ. ಮುಂದೆ ನಮ್ಮ ಜನ ಏನಕ್ಕಿತ್ತು, ಯಾವುದೋ ಒಂದು ಮಾತಿಗೆ ಮರಳ ವೋಟ್ ಹಾಕ್ಕೊಡ್ತಿದ್ರು. ಈ ಹೋರಾಟ ಶುರು ಮಾಡಿದ್ಮೇಲೆ ನಮ್ಮ ಜನ ತೀರ್ಮಾನ ಮಾಡಿದ್ರು, ಯಾವ ಪಕ್ಷ ನಮ್ಮ ನಾಯಕರಿಗೆ ಗೌರವ ಕೊಡುತ್ತೆ, ಯಾವ ಪಕ್ಷ ಮೀಸಲಾತಿ ಹೋರಾಟಕ್ಕೆ ಬೆಂಬಲ ಕೊಡುತ್ತೆ, ಅಂತ ನಾಯಕರು ಅಂತ ಪಕ್ಷವನ್ನು ಬೆಂಬಲಿಸಬೇಕು ಅನ್ನೋಷ್ಟು ಮಟ್ಟಿಗೆ ನಮ್ಮ ಜನ ಜಾಗೃತಿಗೊಂಡೈತೆ. ಇಂತಹ ಸಂದರ್ಭದಲ್ಲಿ ಇದು ಚೆನ್ನಾಗಿ ಸದ್ಬಳಕೆ ಮಾಡ್ಕೊಳ್ಳೋ ಪ್ರಯತ್ನವನ್ನು ಭಾರತೀಯ ಜನತಾ ಪಕ್ಷ ಮಾಡೋದು ಬಿಟ್ಟು ಈ ರೀತಿ ಉಚ್ಚಾಟನೆ ಮಾಡುವಂಥ ಕೀಳು ಮಟ್ಟಕ್ಕೆ ಒಳಪಟ್ಟಿರ್ತಕ್ಕಂಥದ್ದು ಬಹುತೇಕ ಎರಡ್ ಸಾವಿರದ ಇಪ್ಪತ್ತೆಂಟು ಚುನಾವಣೆಗೆ ನಮ್ಮ ಜನ ಎರಡೂ ಪಕ್ಷಗಳಿಗೆ ಒಂದು ಲಾಠಿ ಕೊಟ್ಟಂತ ಮಾರಣಾಂತಿಕ ಹಲ್ಲೆ ಮಾಡಿರ್ತಕ್ಕಂಥ ಕಾಂಗ್ರೆಸ್ ಪಕ್ಷದ ಮೇಲೂ ಅಸಮಾಧಾನಗೊಂಡಿದ್ದಾರೆ. ಪಂಚಮಸಾಲಿ ನಾಯಕತ್ವವನ್ನು ಕಡೆಗಣಿಸಿರ್ತಕ್ಕಂಥ ಈ ಬಿಜೆಪಿ ಒಳಗಿರ್ತಕ್ಕಂಥ ಕೆಲವು ವ್ಯಕ್ತಿಗಳ ಮೇಲೆ ಅಸಮಾಧಾನಗೊಂಡು ಈ ಪಕ್ಷದ ಮೇಲೆ ಅಸಮಾಧಾನಗೊಂಡಿದ್ದಾರೆ.
ನಿಮ್ಮ ನೇತೃತ್ವದಲ್ಲಿ ಏನಾದ್ರು ಒಂದು ಪಕ್ಷ ಸಂಘಟನೆ ಏನಾದ್ರು ಮಾಡ್ತೀರಾ, ಇವರು Yatnal ಅವ್ರನ್ನ ಕರ್ಕೊಂಡು ಅಂತೇಳಿ?
ಇಲ್ಲ, ನನಗೆ ಅಂತ ಯಾವ್ದು ಆಲೋಚನೆ, ಬಟ್ ರಾ ಬರೇ ಆ ರಾಜಕೀಯ ಆಲೋಚನೆ ನಮ್ಮ ಜನ ಮಾಡುತ್ತೆ.
ಇಲ್ಲ, ಪ್ರತಿ ಪರ್ಟಿಕ್ಯುಲರ್ ಉತ್ತರ ಕರ್ನಾಟಕ ನಾಯಕರ ಮೇಲೆನೆ ಅನ್ಯಾಯ ಆಗತ್ತೆ ಪದೇ ಪದೇ.
ಹೌದು, ನೋಡ್ರಿ ಉಮೇಶ್ ಕತ್ತಿ ಅವ್ರು ನೋಡ್ರಿ, ಒಬ್ಬ ಎಂಟು ಸಾರಿ ಎಮ್ ಎಲ್ ಆಗಿದ್ರು. ಅವ್ರನ್ನ ಮಂತ್ರಿ ಮಾಡೋದು ಎಲ್ಲಿ ಮುಖ್ಯಮಂತ್ರಿ ಆಗ್ತಾರಂತ ಅವ್ರನ್ನೂ ಮಂತ್ರಿ ಮಾಡಕ್ ಹೋಗ್ಲೇ ಇಲ್ಲ. ಅವ್ರನ್ನೂ ತುಳಿಯೋ ಪ್ರಯತ್ನ ಮಾಡಿದ್ರು. ಯಾರು ಲಕ್ಷ್ಮಣ ಸವದಿ ಆಗಿರ್ಲಿ, ಉಮೇಶ್ ಕತ್ತಿ, ಒಟ್ಟಾರೆ ಉತ್ತರ ಕರ್ನಾಟಕದ ಪಶ್ಚಿಮ ಸಲ ಒಟ್ಟು ಯಾವುದೇ ಲಿಂಗಾಯತ ನಾಯಕರು ಬೆಳೀತಾರಪ್ಪ ಅಂದ್ರೆ ಒಟ್ಟು ತುಳಿಬೇಕು. ಕರ್ನಾಟಕದ ಲಿಂಗಾಯತ ನಾಯಕರು ಯಾರಪ್ಪ ಅಂದ್ರೆ ಇವರೇ, ಇವ್ರ ಕುಟುಂಬನೇ ಲಿಂಗಾಯತ ನಾಯಕ ಅಂತೇಳಿ ಬಿಂಬಿಸ್ಕೊಳ್ಬೇಕು ಅನ್ನೋ ಉದ್ದೇಶಕ್ಕೆ ತಂತ್ರ, ಪ್ರತಿತಂತ್ರ, ಕುತಂತ್ರ ಮುಖಾಂತರವಾಗಿ ಇವತ್ತು ನಮ್ಮ ಸಮುದಾಯದ ನಾಯಕರುಗಳನ್ನು ಅಡಗಿಸುವ ಪ್ರಯತ್ನ ಮಾಡಿದ್ದಾರೆ. ಅದು ಬಸವನಗೌಡರಂತೂ ಬಹಳ ಗಟ್ಟಿಯಾಗಿ ಹೇಳ್ತಾನೆ ಇದ್ರು, ನಾನು ಏನೂ ಮಾಡೋಕ್ಕಾಗಲ್ಲ ಅಂತೇಳಿ. ಹಾಗಾಗಿ ಅವರು ಭಾಳ ಧೈರ್ಯವಾಗಿದ್ದಾರೆ, ಗಟ್ಟಿಯಾಗಿದ್ದಾರೆ. ಈಗ ಅವರಂತೂ ಎಮ್ ಎಲ್ ಎ ಕಂಟಿನ್ಯೂ ಮುಂದುವರಿತಾರೆ, ಅಧಿವೇಶನದಲ್ಲಿ ಮಾತಾಡ್ತಾರೆ, ಸತ್ಯದ ಪರವಾಗಿ ಹೋರಾಟ ಮಾಡ್ತಾರೆ. ನಮ್ಮ ಜನನೂ ಅವ್ರ ಪರ ನಿಲ್ಲುತ್ತೆ. ಇದರಿಂದ ಪಕ್ಷಕ್ಕೆ ಭಾಳ ದೊಡ್ಡ ಡ್ಯಾಮೇಜ್. ಅದನ್ನು ಪೂರ್ತಿ ಆಲೋಚನೆ ಮಾಡಬೇಕು.
ಈಗ ಸಮಾಜದಲ್ಲಿ ಲಿಂಗಾಯತ ಮುಖಂಡರು ಅಂತ ಹೇಳಿ ಯಡಿಯೂರಪ್ಪನವ್ರನ್ನ ಇಷ್ಟಪಡಬೇಕು ಅಥವಾ ಏನ Yatnal ಅವ್ರನ್ನ ಇಷ್ಟಪಡಬೇಕು?
ನೋಡಿ, ಯಡಿಯೂರಪ್ಪರಿಗೆ ಒಂದು ಸಂದರ್ಭ ಇತ್ತು, ನಮ್ಮ ಜನ ಅವ್ರಿಗೆ ಆಶೀರ್ವಾದ ಮಾಡಿದ್ದಾರೆ, ಸಹಕಾರ ಕೊಟ್ಟರು, ಬೆಳೆಸ್ಯಾರ. ಮತ್ತೊಬ್ಬರು ಅವಕಾಶ ಕೊಡಬೇಕಿರುವಂಥದ್ದು ಜನರ ಅಪೇಕ್ಷೆ. ಉತ್ತರ ಕರ್ನಾಟಕದ ನಾಯಕರು, ಪಶ್ಚಿಮ ನಾಯಕರು, ಲಿಂಗಾಯತ ನಾಯಕರು ಮತ್ತು ಆ ಪಕ್ಷ ಹೇಳುವಂಥ ಸಿದ್ಧಾಂತದ ನಾಯಕರು ಬಸವನಗೌಡರಿಗೆ ಅವಕಾಶ ಕೊಡ್ಬೇಕಿರುವಂಥದ್ದು ಪ್ರತಿಯೊಬ್ಬರು ಜನರ ಮನಸ್ಸಿನಲ್ಲಿ. ಯಾವುದೇ ಸೋಷಿಯಲ್ ಮೀಡಿಯಾದ್ರು ಜನಾಭಿಪ್ರಾಯ ಸಂಗ್ರಹ ಮಾಡಿ ಬಸವನಗೌಡ ನಾಯಕತ್ವವನ್ನೇ ಜನ ನಂಬಿದ್ರು ಪಕ್ಷಾತೀತವಾಗಿ. ಇಂಥ ಸಂದರ್ಭದಲ್ಲಿ ಜನ ಅವರನ್ನೇ ಬೆಂಬಲಿಸಿದ ಹೊರತು ಮತ್ತೊಬ್ಬರು ಯಾರು ಬೆಂಬಲಿಸಲ್ಲ. ಈಗ ಜನ ನಮ್ಮ ಜನ ಗೊತ್ತಾಗಿದೆ, ನಮ್ಮ ಜನಾಂಗ ಹೋರಾಟವನ್ನ ಯಾರು ಕಡೆಗಣಿಸಿದ್ರು, ನಮ್ಮ ನಾಯಕರನ್ನ ಯಾರು ತುಳಿಯಕತ್ತಾರ ಅಂತೇಳಿ ಈ ಸ್ಪಷ್ಟ ಸಂದೇಶ ಸಮಾಜಕ್ಕಂತೂ ಮುಟ್ಬಿಟ್ಟಿದೆ. ಯಾರಂತ ಅವರು ನಮ್ಮ ಜನ ಯಾವ ಕಾರಣಕ್ಕೂ ತಮ್ಮ ಊರಿಗೆ ಬಂದಾಗ ಬಿಡ್ಕೊಳೋದಿಲ್ಲ, ಅವ್ರಿಗೆ ಬೆಂಬಲ ಕೊಡೋಲ್ಲ, ಅವ್ರಿಗೆ ಯಾವ ಕಾರಣಕ್ಕೂ ಸಹಕಾರನೂ ಕೊಡೋಲ್ಲ. ಇದನ್ನ ಪಕ್ಷಕ್ಕೆ ಹಿನ್ನಡೆ. ನೀವು ಕುಟುಂಬವನ್ನ ನಂಬಿ ಪಕ್ಷ ಕಟ್ತಿರೋ ಅಥವಾ ಜನಸಾಮಾನ್ಯ ಜೊತೆಗಿದ್ದಂಥ ನಾಯಕರ ನಂಬಿ ಪಕ್ಷ ಕೊಡೋ ಪಕ್ಷಕ್ಕೆ ಇರ್ತಕ್ಕಂಥ ವಿಚಾರ. ನಮ್ಮ ಜನಕ್ಕಂತೂ ಸ್ಪಷ್ಟ ಸಂದೇಶ ಹೋಗಿದೆ. ಈ ಇದರಿಂದಲೇ ಬಸವನಗೌಡರು ಉಚ್ಚಾಟನೆ ಮಾಡೋಕ್ಕೆ ಮೂಲ ಕಾರಣನೇ ಮೂಲ ಕಾರಣನೇ ಇವ್ರು ಇದ್ದಾರೆ ಅಂತೇಳಿ ಈಗ ಗೊತ್ತಾಗ್ತದೆ.
ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ.
ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.